ಮತ್ತೊಮ್ಮೆ ನಮಸ್ಕಾರ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡಿದ್ದೀವಿ ಮನೋ ಇಬ್ಬರ ಡೈರೆಕ್ಟರ್ ಹೇಳಿದ ಹಾಗೆ ಖಾಲಿ ಡಬ್ಬ ಅಕ್ಷರಶಃ ಒಂದು ಪಾತ್ರ ಇದೆ ಸಿನಿಮಾದಲ್ಲಿ ಒಂದು ಡಬ್ಬ ಇರುತ್ತೆ ಏನು ಮೂರ್ ಅಷ್ಟೇ ಇನ್ನು ಹೇಳ್ತಾ ಹೋಗೋದು ಒಂದು ಡಬ್ಬ ಕೂಡ ಇರುತ್ತೆ ಕಥೆಯಲ್ಲಿ ಅದನ್ನ ಸಂಕೇತವಾಗಿ ಇಟ್ಟುಕೊಂಡು ಒಬ್ಬ ವ್ಯಕ್ತಿಯ ಒಂದು ಪಾತ್ರದ ಕತೆ ಹೇಳ್ತಾ ಹೋಗ್ತಾರೆ ಇಡೀ ಸಿನಿಮಾ ಖಾಲಿ ಡಬ್ಬ ಅನ್ನೋದು ಒಂದು ಸಂಕೇತ ಇವರೆಲ್ಲ ಹೇಳಿದ್ದೆಲ್ಲ ವಿಷಯ ಇದೆ ಅದ್ರ ಜೊತೆಗೆ ಒಂದು ಸಂಕೇತವಾಗಿ ಇಟ್ಕೊಂಡು ಇಡೀ ಸಿನಿಮಾ ಹೇಳಿದ್ದಾರೆ ಈವನ್ ಲಾಸ್ಟ್ ಶಾರ್ಟ್ ವರೆಗೂ ಕೂಡ ಆ ಡಬ್ಬ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ ಜೊತೆಯಲ್ಲಿರುತ್ತೆ ಒಂದು ಎಮೋಷನಲ್ ಲವ್ ಫ್ಯಾಮಿಲಿ ಎಲ್ಲ ಇರುವಂತ ಒಂದು ಕಥೆ ಆ ಕಥೆಗೆ ಒಂದು ಅಜ್ಜಿ ಪಾತ್ರ ಮತ್ತು ಕಾಲ್ಪನಿಕ ಅನ್ಸಿದ್ರು ಕೂಡ ತುಂಬಾ ವಾಸ್ತವ ಅನ್ಸ್ಬಿಡುತ್ತೆ ನಮ್ಗೆ ಸಿನಿಮಾ ನೋಡುವಾಗ ಓ ಹೀಗೆ ಇರ್ಬೋದಲ್ಲ ಯಾರಾದ್ರೂ ಜನ ಅಂತ ಆತರದ್ದು ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಅದ್ರ ಜೊತೆ ಜೊತೆಗೆ ನಮ್ಮ ಕೇಶಮೂರ್ತಿಗಳು ಕೇಳಿದ್ರೆ ಯಾಕೆ ಕ್ವಾಲಿಟಿ ಒಂಥರ ಇದೆಯಲ್ಲ ಅಂತ ಇದು ಕೋವಿಡ್ ಪೀಡಿತ ಶಿಶು ಈ ಸಿನಿಮಾ ಯಾಕೆ ಹೇಳ್ತೀನಿ ಅಂದ್ರೆ ಆ ಸಮಯದಲ್ಲಿ ಇವರು ಶುರು ಮಾಡಿ ಆ ಕಡೆ ಇವರು ದಾವಣಗೆರೆಯವರು ನಮ್ಮ ಪ್ರದೀಪ್ ಅವರು ಮಂಜುನಾಥ್ ನಿರ್ಮಾಪಕರು ದಾವಣಗೆರೆ ಅವರು ಪ್ರಕಾಶು ಮಂಡ್ಯ ಕಡೆಯವರು ಮೈಸೂರು ಶೂಟಿಂಗು ಮಂಡ್ಯದಲ್ಲಿ ಯಾಕಂದ್ರೆ ಇವರು ಪಾಂಡವಪುರದವರು ಕತೆಗಾರರು ಹಿಂಗೆಲ್ಲ ಇರೋದ್ರಿಂದ ಸಿನಿಮಾ ಶೂಟಿಂಗ್ ಆಗುವಾಗ ನನ್ಗೆ ಗೊತ್ತಿದೆ ಇವರು ಎಷ್ಟು ಪಡಿಪಾಟ್ಲು ಕೊಟ್ಟರು ಅಂದ್ರೆ ಸರ್ ಶೂಟಿಂಗ್ ಮಾಡ್ತಾ ಇದ್ದೀನೋ ಕೋವಿಡ್ ಅಂತ ಇದಂತೆ ಅದಂತೆ ಮತ್ತೆ ಅಂದ್ರೆ ಒಂದು ಪ್ಲಾನ್ ಆಫ್ ಆಕ್ಷನ್ ಅಂತ ಇರುತ್ತಲ್ಲ ಈ ಹಣ ಇಷ್ಟು ಇದು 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 ಅದೆಲ್ಲ ತುಂಬಾ ಡಿಸ್ಟ್ರಕ್ಟಿವ್ ಆಗ್ಬಿಟ್ಟು ತುಂಬಾ ತೊಂದರೆಗಳು ಒಳಗಾಗಿ ಫೈನಾನ್ಷಿಯಲಿ ಕೂಡ ಎಲ್ರು ಹೊಡ್ತಾ ಬಿತ್ತು ಇಡೀ ಜಗತ್ತಿಗೆ ಬಿತ್ತು ಸೊ ಖಾಲಿ ಡಬ್ಬಕ್ಕೂ ಬಿತ್ತು ಆ ಡಬ್ಬಕ್ಕೆ ಏಟು ಮತ್ತೆ ಚೇತರಿಸ್ಕೊಂಡು ಬರೋ ಹೊತ್ತಿಗೆ ಒಂದಷ್ಟು ಕ್ವಾಲಿಟಿ ಮತ್ತೆ ನಡೀತಾ ಅಂದ್ರೆ ಡಿಐ ಆಗಿಲ್ಲ ನೀವು ಅದು ಡಿ ಐ ಆಗದೆ ವರ್ಷನ್ ಅಂಡ್ ಎಮರ್ಜೆನ್ಸಿ ವರ್ಷನ್ ಈಗ ಎಷ್ಟು ದಿವಸ ಆಯ್ತು ಒಂದು ಪ್ರೆಸ್ಕ್ರಿಪ್ ಅಂತ ಜೊತೆಯಲ್ಲಿ ಸಹ ನಿರ್ಮಾಪಕರು ಏನ್ ಮಾಡ್ತಾ ಇದ್ದಾರೆ ಸಿನಿಮಾ ಅಂತ ಒತ್ತಾಯನ ಮಾಡಿ ಚೆನ್ನಾಗಿ ಈಗ ಒಂದು ಎಲ್ಲವೂ ಆಗಿದೆ ಡಿ ಐ ನಡೀತಾ ಇದೆ ಆ ಕತೆ ಚೆನ್ನಾಗಿದೆ ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನು ಅನ್ನಿಸ್ತು ಅಂದ್ರೆ ತುಂಬಾ ಜನ ಹೊಸ ಹೀರೋಗಳು ಬರ್ತಾರೆ ನಾವು ವರ್ಷ ಪೂರ್ತಿ ಹೊಸ ಇರೋ ಕೆಲಸ ಮಾಡ್ತಾನೆ ಇರ್ತೀವಿ ಪರ್ಫಾರ್ಮೆನ್ಸ್ ಅಲ್ಲಿ ಅಂದ್ರೆ ಅಭಿನಯದಲ್ಲಿ ಅಷ್ಟು ಪಾಳಗದ ಅಥವಾ ತುಂಬ ಸುಮಾರಾಗಿ ನಟಿಸುವ ಫಾಲ್ಸ್ ಆಕ್ಟಿಂಗ್ ಅಂತ ಅನಿಸುತ್ತೆ ತುಂಬಾ ಜನರದ್ದು ಈ ಥರದ್ದೆಲ್ಲ ನೋಡಿದ್ದೀವಿ ನನಗೆ ಈ ಸಿನಿಮಾದಲ್ಲಿ ಪ್ರದೀಪ್ ಪರ್ಫಾರ್ಮೆನ್ಸ್ ಅನಿಸಿದ್ದು ನಿಜವಾಗೂ ಗುಡ್ ಒಬ್ಬ ಒಳ್ಳೆಯ ನಟ ಅಂತ ಅನ್ನಿಸ್ತು ನನಗೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ಪ್ರಿಯ ಮತ್ತು ಹರಿತ ಅವರು ಕೂಡ ಪಾತ್ರಗಳಿಗೆ ಬಹಳ ಸೂಕ್ತವಾಗಿ ಅನ್ಸುತ್ತೆ ನೋಡುವಾಗ ಯಾಕಂದ್ರೆ ಒಂದು ಒಂದು ಹಳ್ಳಿಯ ಪಾತ್ರ ಒಂದು ಸಿಟಿಯ ಪಾತ್ರ ಅವರು ಸಿಟಿ ಹಳ್ಳಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದು ಏನಂತ ಗೊತ್ತಿಲ್ಲ ಒಳ್ಳೆ ಒಂದಷ್ಟು ಹಾಡುಗಳು ಬಿತ್ತು ಈ ಸಿನಿಮಾಗೆ ಅದು ಬೇರೆಯವ್ರ ಕೇಳುವಾಗ ನಮ್ ಸ್ಟುಡಿಯೋ ಬಂದು ಸರ್ ಇದು ಯಾವ ಸಿನಿಮಾ ಹಾಡು ನಮ್ ಸಿನಿಮಾ ಕೊಟ್ಬಿಡಿ ಅನ್ನೋ ಮಟ್ಟಿಗೆ ಒಳ್ಳೆಯ ಹಾಡುಗಳು ಆ ನಂಬಿಕೆ ನನಗಿದೆ ಅದು ಇಡೀ ತಂಡಕ್ಕೆ ಬಹಳ ಗಾಢವಾಗಿದೆ ನಿಮಗೂ ಕೂಡ ಖುಷಿ ಆಗುತ್ತೆ ನೀವು ನೋಡಿದ ಒಂದು ಕಮರ್ಷಿಯಲ್ ಟೈಟಲ್ ಸಾಂಗ್ ಅಷ್ಟೇ ಉಳಿದ ಹಾಡುಗಳು ತುಂಬಾ ಮ್ಯೂಸಿಕಲ್ ಆಗಿರುತ್ತೆ ಇದಾದ್ಮೇಲೆ ಆ ಹಾಡನ್ನ ಒಂದು ಒಂದು ಹಾಡನ್ನು ಕೂಡ ತೋರಿಸ್ತೀವಿ ಇಲ್ಲಿ ಆ ಹಾಡನ್ನ ಹಾಡಿರುವಂತ ಗಾಯಕ ಗಾಯಕಿ ಇಬ್ರು ಬಂದಿದ್ದಾರೆ ಸ್ವಲ್ಪ ಹೊಸಬ್ರು ಸ್ವಲ್ಪ ಹಾಡೊಬ್ರು ಆಮೇಲೆ ಇಲ್ಲಿ ಪರಿಚಯ ಮಾಡಿಸ್ತೀನಿ ಇಲ್ಲಿ ಪರಿಚಯ ಮಾಡಿಸ್ತೀನಿ ಹಾಡ್ ನೋಡಿದ್ಮೇಲೆ ಅವ್ರಿಬ್ರನ್ನ ಪರಿಚಯ ಮಾಡಿಸ್ತೀನಿ ಆ ಸಿನಿಮಾಗೆ ಒಳ್ಳೇದಾಗ್ಬೇಕು ಯಾಕೆಂದ್ರೆ ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ ತುಂಬಾ ಮತ್ತೆ ಇದ್ರ ಜೊತೆ ನಮ್ಮ ನರೇಶ್ ಈ ಸಿನಿಮಾದ ಜೊತೆ ಇವ್ರ ಜೊತೆ ಜೊತೆ ಕೈ ಜೋಡಿಸಿ ತುಂಬಾ ಕೆಲಸ ಮಾಡ್ತಿದ್ದಾರೆ ಎಡಿಟರ್ ವಿಶೇಷವಾಗಿ ಎಲ್ರಿಗೂ ಒಳ್ಳೇದಾಗ್ಬೇಕು ಈ ಸಿನಿಮಾ ನಿರ್ಮಾಪಕರಿಗೆ ಬಹಳ ಮುಖ್ಯವಾಗಿ ಅವರು ಹಾಕಿದ ಹಣ ಬರಬೇಕು ಅನ್ನೋದು ನನ್ನ ಮೊದಲ ಆದ್ಯತೆ ಎರಡನೇದಾಗಿ ಯಾರ್ಯಾರು ಶಕ್ತಿ ಇರುತ್ತೋ ಆ ಶಕ್ತಿ ಜನ ನೋಡಿದ್ರೆ ಒಪ್ಕೊಂಡೆ ಡೈರೆಕ್ಟರ್ ಆಗಿ ಒಪ್ಕೊಂಡ್ರು ಒಪ್ಪದೇ ಇದ್ರು ಗೊತ್ತಿಲ್ಲ ಮುಂದಿನ ನಿರ್ಮಾಪಕರಿಗೆ ಹಣ ಬಂದ್ರೆ ಅವ್ರು ಇನ್ನೊಂದು ಸಿನಿಮಾ ಒಳ್ಳೆ ಸಿನಿಮಾ ಮಾಡುವ ಎಲ್ಲಾ ಸಾಧ್ಯತೆ ಇದೆ ಹಾಗಾಗಿ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಇಡೀ ಚಿತ್ರತಂಡಕ್ಕೆ ಎಲ್ಲಾ ಎಲ್ಲ ಕಲಾವಿದ ಮತ್ತೆ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಲ್ಲಿ ಕೂತಿದ್ದಾರೆ ಆಮೇಲೆ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ತಾಯಿ ಪಾತ್ರ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಗೆಲ್ಲ ಗೊತ್ತಿರುವಂತೆ ಈ ತಂದೆ ತಾಯಿ ಅಜ್ಜ ಇವೆಲ್ಲ ಪಾತ್ರೆಗಳಿಗೆ ನಾವು ಒಂದಷ್ಟು ಪೋಷಕ ನಟನ್ನ ಹಾಕಿವಿ ಪೋಷಕ ಲಾ ಆದ್ರೆ ಇಡೀ ಸಿನಿಮಾದಲ್ಲಿ ಕುರಿ ಪ್ರತಾಪ್ ಒಬ್ಬರೇ ಒಂಚೂರು ಹಡುಗುರು ಅನ್ಸದ್ ಬಿಟ್ರೆ ತಂದೆ ತಾಯಿ ಚಿಕ್ಕ ಪಕ್ಕದ ಮನೆಯವರು ಎದುರು ಮನೆಯವರು ಪ್ರತಿಯೊಬ್ಬರು ಕೂಡ ವೃತ್ತಿ ರಂಗಭೂಮಿ ಕಲಾ ಸಾರಿ ಹವ್ಯಾಸಿ ರಂಗಭೂಮಿ ಕಲಾವಿದ್ರು ಅಲ್ಲೂ ಹಳ್ಳಿಗಾಡಿನ ಕ್ಷೇತ್ರ ಇವೆಲ್ಲ ಏನ್ ನಾಟಕಗಳು ಮಾಡ್ತಾರೆ ಅವರು ಒಂದಷ್ಟು ಅವ್ರ ಅಭಿನಯ ನೋಡುವಾಗ ಆದ್ರೆ ಹಳ್ಳಿಲಿ ಹುಂಗಿ ಇರುತ್ತಲ್ಲ ಅಂತ ಅನ್ಸುತ್ತೆ ಆ ತರದ ಒಂದಷ್ಟು ಕಲಾವಿದರು ಸಿಗಿದ್ದಾರೆ ಎಲ್ರಿಗೂ ಒಳ್ಳೇದಾಗಬೇಕು ಆ ಕಲಾವಿದರಿಗೂ ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ ಶುಭವಾಗಿ ಅಂತ ಹಾರೈಸ್ತೀನಿ ಎಸ್ಪೆಷಲಿ ಅಂಕಿತಾಗಿಯೂ ಅದು ಬೆಸ್ಟ್